ಮಡಿಕೇರಿ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದ ಬಳಿಯ ಡಾಕ್ಟರ್ ಅಂಬೇಡ್ಕರ್ ಭವನದ ಎದುರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪನೆಗೆ ಭೂಮಿ ಪೂಜೆ ನೆರವೇರಿತು. ಡಾಕ್ಟರ್ ಅಂಬೇಡ್ಕರ್ ಭವನ ಸಮಿತಿ ಅಧ್ಯಕ್ಷ ಎಚ್ಎಂ ನಂದಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಭೂಮಿ ಪೂಜೆ ನೆರವೇರಿಸಿ ಯೋಜನೆಗೆ ಚಾಲನೆ ನೀಡಲಾಯಿತು. ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಸಮಿತಿಯಿಂದ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣಗೊಳ್ಳಲಿದೆ. ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಎಚ್ಎಂ ನಂದಕುಮಾರ್, ಮುಂಬರುವ ಡಾಕ್ಟರ್ ಅಂಬೇಡ್ಕರ್ ಜಯಂತಿಯೊಳಗೆ 15 ಅಡಿ ಎತ್ತರದ ಪೀಠದ ಮೇಲೆ 18 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಗುತ್ತೆ ಎಂದರು. ಕೆಲವು ಕಿಡಿಗೇಡಿಗಳು ಮಡಿಕೇರಿಯಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣವಾಗಬಾರದು ಎನ್ನುವ ದುರುದ್ದೇಶದಿಂದ ಈ ಯೋಜನೆಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾನೂನು ಚೌಕಟ್ಟಿನಡಿ ಅವಲೋಕಿಸಿದರೆ ಪ್ರತಿಮೆ ನಿರ್ಮಾಣಕ್ಕೆ ಅಂಬೇಡ್ಕರ್ ಭವನದ ಜಾಗವೇ ಸೂಕ್ತವಾಗಿದೆ. ಸೌಹಾರ್ದತೆಯಿಂದ ಎಲ್ಲರೂ ಸೇರಿ ಪ್ರತಿಮೆ ನಿರ್ಮಿಸಬೇಕೆನ್ನುವುದು ನಮ್ಮ ಉದ್ದೇಶವಾಗಿದೆ. ಆದರೆ ಇದಕ್ಕೆ ಕೆಲವರು ಒಪ್ಪಿಗೆ ಸೂಚಿಸದೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಅಡ್ಡಿ ಎದುರಾದರೂ ಎಲ್ಲರ ಸಹಕಾರ ಪಡ್ಕೊಂಡೇ ಪ್ರತಿಮೆ ಸ್ಥಾಪನೆ ಮಾಡುವುದು ಶತಸಿದ್ಧವೆಂದರು. ಭೂಮಿ ಪೂಜೆ ಸಂದರ್ಭ ಡಾಕ್ಟರ್ ಅಂಬೇಡ್ಕರ್ ಭವನ ಸಮಿತಿಯ ಉಪಾಧ್ಯಕ್ಷ ಎಚ್ಆರ್ ಮುತ್ತಪ್ಪ, ಪ್ರಮುಖರಾದ ಡಾಕ್ಟರ್ ಸತೀಶ್ ಹಾಗೂ ಬಿಎನ್ ಮುದ್ದುರಾಜು ಪಾಲ್ಗೊಂಡಿದ್ದರು.
ಅಂಬೇಡ್ಕರ್ ಪ್ರತಿಮೆ ಇಲ್ಲಿ ನಾನು ಹೇಳ್ದಲ್ಲ, ಆಂಧ್ರ ಪ್ರದೇಶ ಮತ್ತು ತಮಿಳ್ನಾಡಲ್ಲಿ ನಿಮ್ಗೆ 1 ಕಿಲೋಮೀಟ್ರಿಗೆ ಒಂದೊಂದು ಪ್ರತಿಮೆ ಇರೋದನ್ನು ಕೂಡ ನೋಡಿದ್ವಿ. ಇಲ್ಲೂ ಆಗಲಿ ಅಲ್ಲೂ ಆಗಲಿ, ಕೆಲವರಲ್ಲಿ ಬಸ್ ಸ್ಟ್ಯಾಂಡ್ ಮಾಡಬೇಕಂತ ಹೊರಟಿದ್ದಾರೆ, ಅಲ್ಲೂ ಆಗಲಿ. ಇನ್ನೊಂದು ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಮಾಡಬೇಕಂತ ಹೊರಟಿದ್ದಾರೆ, ಇಂದಿರಾ ಕ್ಯಾಂಟೀನ್ ಹತ್ರ, ಅಲ್ಲೂ ಆಗಲಿ. ಒಬ್ಬ ಪ್ರತಿ ಪ್ರತಿ ಮನೇಲೂ ಮಾಡಿಕೊಳ್ಳಿ. ಏನೀಗ ಅಂಬೇಡ್ಕರ್ ಅದು ಈ ದೇಶಕ್ಕೆ ಸಾಮಾಜಿಕ ನ್ಯಾಯ ಕೊಟ್ಟವರು, ಈ ದೇಶಕ್ಕೆ ಸದೃಢವಾದ ಎಲ್ಲ ರೀತಿಯಲ್ಲೂ ರಾಜಕೀಯವಾಗಿ ಇರ್ಬೋದು, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸದೃಢವಾಗಿ ಈ ದೇಶವನ್ನು ಕಟ್ಟಲಿಕ್ಕೆ ಒಂದು ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್. ಅವ್ರನ್ನ ಪೂಜಿಸೋದು, ಅವ್ರನ್ನ ಗೌರವಿಸೋದು ಇಡೀ ದೇಶದ ಜನಾಂಗದ ಕರ್ತವ್ಯ. ಅದನ್ನ ಪ್ರತಿ ಮನೆ ಮನೆಯಲ್ಲಾಗಲಿ ಸಂತೋಷ. 15 ಅಡಿ ಎತ್ತರದಲ್ಲಿ ಮೇಲೆ ಆ ಪೀಠ ಬರುತ್ತೆ. ಅಲ್ಲಿ ಇದ್ರ ಮೇಲೆ ಯಾರೂ ಓದ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರಲ್ಲ, ಬಹುಶಃ ಅವ್ರನ್ನೇ ಕೇಳಿ ಯಾವ ರೀತಿಲಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು. ಏನೊಂದು 4 ಅಡಿ ಹೈಟಲ್ಲಿ ಒಂದು ಅರ್ಧ ಅವರ ಏನೋ ದೇಹವನ್ನು ಇಟ್ಟು ಮಾಡುವಂಥ ಪ್ರತಿಮೆ ಮಾಡ್ಲಿಕ್ಕೆ ಅವ್ರು ಹೊರಟಿದ್ದಾರೆ. ಅದು ಏನಾಗ್ಬೋದು ಅಂತ ನೀವು ಆಲೋಚನೆ ಮಾಡಿ. ಅಲ್ಲಿಗೆ ಎಲ್ಲರೂ ಇಲ್ಲಿ ಏನಾದರೂ ಕಾರ್ಯಕ್ರಮ ಮಾಡಿ ಅಲ್ಲಿಗೆ ಹೋಗ್ಬೋದಲ್ಲ. ಇದು ಇಲ್ಲಿ ಆಗಬಾರ್ದು ಅನ್ನೋದು ಒಂದು ಕಿತಾಪತಿ, ಸುಳ್ಳು ಹೇಳ್ಕೊಂಡು ಕಿತಾಪತಿ ಮಾಡಿಕೊಂಡು ಇವರು ಇದನ್ನು ಆಗಬಾರ್ದು. ಅಂಬೇಡ್ಕರ್ ಇಲ್ಲಿ ಮಾಡಿಲ್ಲ ಅಂದರೆ ಒಂದು ಹೇಳ್ತೀನಿ ನಿಮಗೆ, ಇಡೀ ಮಡಿಕೇರಿಯಲ್ಲಿ ಎಲ್ಲೂ ಕೂಡ ಪುತ್ಥಳಿ ಆಗಲಿಕ್ಕೆ, ಅಂಬೇಡ್ಕರ್ ಪ್ರತಿಮೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಒಂದು ಸುಪ್ರೀಂ ಕೋರ್ಟ್ನ ಆದೇಶ ಮತ್ತು ಕಾನೂನಿನ ಪ್ರಕಾರ ಆಗಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಇದನ್ನು ಅರ್ಥಕೊಂಡ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ಸೌಹಾರ್ದಯುತವಾಗಿ ಯಾವುದು ಪರಿಹಾರ ಕಾಣಲ್ವಾ ಸರ್?
ಸೌಹಾರ್ದಯುತವಾಗಿ ನಾನು ತಯಾರಿದ್ದೀವಿ. ನಿನ್ನೆ ಕೂಡ ಅವ್ರನ್ನ ಕರೆದಿದ್ದೀವಿ, ಬನ್ನಿ ಸ್ವಾಮಿ ಪ್ರತಿಮೆ ಮಾಡೋಕ್ಕೆ ಬನ್ನಿ ಅಂತ. ಪ್ರತಿಮೆ ಮಾಡೋಕ್ಕೆ ಬರೋಕ್ಕೆ ಅವ್ರು ತಯಾರಿಲ್ಲ. ಅವರ ಉದ್ದೇಶಗಳೇ ಬೇರೆ ಬೇರೆ ಇದೆ. ಇದು ಈ ವಿಚಾರವಾಗಿ MLA ಮಂತರ್ಗೌಡರು ಕೂಡ ಪ್ರಯತ್ನ ಮಾಡಿದರು. ನನ್ನ ಮನೆಗೆ ಬಂದರು, ಒಂದು 15 ದಿನದಿಂದ ನನ್ನ ಹತ್ರ ಬಂದು ಡಿಸ್ಕಷನ್ ಮಾಡಿದರು. ನಮಗೆ ಈ ಎಲ್ಲರೂ ಸೇರ್ಕೊಂಡು ಸೌಹಾರ್ದಯುತವಾಗಿ ನಾವು ಇದನ್ನು ಮಾಡೋಣ ಅಂತ ಹೇಳ್ಕೊಂಡು ನಾನು ಕೂಡ ಒಪ್ಕೊಂಡಿದ್ದೆ. ಇವರ ಕೆಲವು ವರ್ತನೆಗಳು, ಇವರ ಬಿಹೇವ್ ನೋಡಿದ್ರೆ ಅದು ಆಗೋದಿಲ್ಲ ಅಂತ ನಮಗೂ ಕೂಡ ಅನಿಸ್ತು. ಅಂದರೆ ಇವರ ಉದ್ದೇಶ ಅಂಬೇಡ್ಕರ್ ಪ್ರತಿಮೆ ಮಡಿಕೇರಿಯಲ್ಲಿ ಆಗಬಾರ್ದನ್ನೋ ಇವ್ರ ಉದ್ದೇಶ ಅಂತ ಮೇಲ್ನೋಟ ಕಾಣ್ತಾ ಉಂಟು. ಬಹುಶಃ ಆ ಕಾರಣದಿಂದ ಇವತ್ತು ಸಾಧ್ಯ ಆಗ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾವು ಎಲ್ಲರನ್ನ ಜೊತೆ ಸೇರಿಸ್ಕೊಂಡೇ ಹೋಗ್ಬೇಕಂತ ನಮ್ಮ ತೀರ್ಮಾನ. ಈಗಲೂ ಕೂಡ ನಾವು ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡೋಕ್ಕೆ ಎಲ್ಲರೂ ಸಹಕಾರವನ್ನು ಕೇಳ್ತಾ ಇದ್ದೀವಿ.
ನಿಮಗೆ ಗಾಡಿ.